ಇದು ಪಾಠ ಹೇಳುವ ಶಿಕ್ಷಕರ ಕಳ್ಳಾಟದ ಸ್ಟೋರಿ. ಸಹಾಯಕ ಪ್ರಾಧ್ಯಾಪಕ ಹುದ್ದೆ ನೇಮಕಾತಿಯಲ್ಲಿ ಅಕ್ರಮ ಆಗಿದೆ. ಎರಡು ಸಾವಿರದ ಒಂಬತ್ತರಲ್ಲಿ ನಡೆದಿದ್ದ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಯಲ್ಲಿ ನಡೆದಿರುವಂತಹ ಅಕ್ರಮಕ್ಕೆ ಸಂಬಂಧಪಟ್ಟಂತ ಸ್ಟೋರಿ ಇದು. ಎರಡು ಸಾವಿರದ ಐನೂರು ಹುದ್ದೆಗಳ ನೇಮಕಾತಿಯಲ್ಲಿ ಗೋಲ್ಮಾಲ್ ಆಗಿದೆ ಅನ್ನುವಂಥ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ನಕಲಿ ಅಂಕಪಟ್ಟಿ, ಪಿಎಚ್ ಡಿ ಸರ್ಟಿಫಿಕೇಟ್ ಕೊಟ್ಟು ಹುದ್ದೆಯನ್ನ ಪಡ್ಕೊಂಡಿದ್ರು. ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಾಗಿ ನಕಲಿ ಅಂಕಪಟ್ಟಿಯನ್ನ ಸಲ್ಲಿಕೆ ಮಾಡಲಾಗಿದೆ. ಎರಡು ಸಾವಿರದ ಒಂಬತ್ತು ಹಾಗೂ ಎರಡು ಸಾವಿರದ ಹದಿನೇಳರಲ್ಲಿ ನೇಮಕಾತಿಯಲ್ಲಿ ಭಾರಿ ಭ್ರಷ್ಟಾಚಾರ ಆಗಿರುವ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಅಕ್ರಮದಲ್ಲಿ ಕಾಲೇಜು ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಕೂಡ ಭಾಗಿಯಾಗಿರುವ ಸಾಧ್ಯತೆ ಇದೆ. ಕೌನ್ಸಿಲಿಂಗ್ ಸಿಬ್ಬಂದಿ, ದಾಖಲೆಗಳ ಪರಿಶೀಲನೆಯ ಅಧಿಕಾರಿಗಳು ಭಾಗಿಯಾಗಿರುವಂತಹ ಸಾಧ್ಯತೆ ಇದೆ. ಎರಡು ಸಾವಿರದ ಐನೂರು ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಆಗಿರುವಂತಹ ಗೋಲ್ಮಾಲ್ ಇದು. ಅದಕ್ಕೆ ಸಂಬಂಧಿಸಿದ ದಾಖಲೆಗಳು ಕೂಡ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. ಎಲ್ಲ ನಕಲಿ ಸರ್ಟಿಫಿಕೇಟ್ಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಎರಡು ಸಾವಿರದ ಒಂಬತ್ತು ಮಾತ್ರ ಅಲ್ಲ, ಎರಡು ಸಾವಿರದ ಹದಿನೇಳು ಸಹಾಯಕ ಪ್ರಾಧ್ಯಾಪಕ ಹುದ್ದೆ ದಂಧೆಯಲ್ಲಿ ಪ್ರಭಾವಿಗಳು ಕೂಡ ಇದ್ದಾರೆ. ಹಾಗಾದ್ರೆ ಅಕ್ರಮ ಕಾಣಿಸಿದ್ರು ಕೂಡ ಹುದ್ದೆ ನೀಡಿ ಅವ್ಯವಹಾರಕ್ಕೆ ಸಾಥ್ ಕೊಟ್ಟಿದ್ದಾರೆ. ಹಾಗಾದ್ರೆ ಎಲ್ಲ ಅನುಮಾನಗಳು ಕೂಡ ವ್ಯಕ್ತ ಆಗ್ತಾ ಇದೆ. ದಾಖಲೆ ಸಹಿತ ಅಕ್ರಮವನ್ನ ಸುವರ್ಣ ನ್ಯೂಸ್ ನಿಮ್ಮ ಮುಂದೆ ಬಿಚ್ಚಿಡ್ತಾ ಇದೆ. ನಕಲಿ ಪ್ರಮಾಣ ಪತ್ರ ನೀಡಿದವರಿಗೆ ಪ್ರಾಧ್ಯಾಪಕ ಹುದ್ದೆ ಭಾಗ್ಯ ಸಿಕ್ಕಿದೆ. ನಕಲಿ ಅಂಕಪಟ್ಟಿ, ಪಿಎಚ್ ಡಿ ಸರ್ಟಿಫಿಕೇಟ್ ಕೂಡ ನಕಲಿ. ದೇಶದ ಬೇರೆ ಬೇರೆ ವಿವಿಗಳ ಹೆಸರಿನಲ್ಲಿ ನಕಲಿ ಅಂಕಪಟ್ಟಿಯನ್ನು ಕೊಟ್ಟಿದ್ದಾರೆ. Magadh V V, Bodhgaya V V, Dravidian University, Kuppam, C M J, Meghalaya University certificate ಅನ್ನು ಕೊಟ್ಟಿದ್ದಾರೆ. ನಕಲಿ ಅಂಕಪಟ್ಟಿ, ಪಿಎಚ್ ಡಿ ಸರ್ಟಿಫಿಕೇಟ್ ಕೂಡ ನಕಲಿ. ಎಲ್ಲವೂ ಕೂಡ ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. ಮುಂಬಡ್ತಿ ನೀಡುವ ಸಂದರ್ಭದಲ್ಲಿ ಪ್ರಾಧ್ಯಾಪಕರ ಅಕ್ರಮ ಬಯಲಾಗಿದೆ. ಮುಂಬಡ್ತಿ ನೀಡುವಂತಹ ಸಂದರ್ಭದಲ್ಲಿ ಪರಿಶೀಲಿಸಿದಾಗ ಈಗ ಈ ವಿಚಾರಗಳು ಬಹಿರಂಗ ಆಗಿದೆ. ಅಂಕಪಟ್ಟಿ ಮಾತ್ರ ಅಲ್ಲ, ಪಿಎಚ್
ఒక విజువల్ని మనం మళ్ళీ మళ్ళీ చూస్తే ఏదో ఒక మూమెంట్లో అది మనకు ఒక కొత్త విషయాన్ని చూపిస్తుంది.
ಗೊತ್ತಾದ್ರೂ ಕೂಡ ಅಧಿಕಾರಿಗಳು ಕೂಡ ಸಾಥ್ ನೀಡಿರುವಂತಹ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಅದರ ಜೊತೆಯಲ್ಲಿ ಹಲವು ಪ್ರಭಾವಿಗಳು ಕೂಡ ಈ ದಂಧೆಯಲ್ಲಿ ಸಹಕಾರ ಕೊಟ್ಟಿರಬಹುದು ಅನ್ನುವಂಥ ವ್ಯವಹಾರ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ.
ಸಹಾಯಕ ಪ್ರಾಧ್ಯಾಪಕ ಹುದ್ದೆಯಿಂದ ಪ್ರೊಫೆಸರ್ ಹುದ್ದೆಗೆ ಬಡ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂಬಡ್ತಿ ಕಾರಣಕ್ಕೆ ದಾಖಲೆಗಳನ್ನ ಪರಿಶೀಲಿಸಿತು ಶಿಕ್ಷಣ ಇಲಾಖೆ. ಎರಡು ಸಾವಿರದ ಒಂಬತ್ತರಲ್ಲಿ ನೇಮಕಗೊಂಡಂತಹ ಪ್ರಾಧ್ಯಾಪಕರಿಗೆ ಮುಂಬಡ್ತಿ ಭಾಗ್ಯ. ಪ್ರೊಫೆಸರ್ ಹುದ್ದೆಗೆ ಬಡ್ತಿ ಹೊಂದೋದಿಕ್ಕೆ ಪಿಎಚ್ ಡಿ ಸರ್ಟಿಫಿಕೇಟ್ ಕಡ್ಡಾಯ ಆಗಿದೆ. ಆದ್ರೆ ಮುಂಬಡ್ತಿಗೆ ಪಿಎಚ್ ಡಿ ಆಗದ ಸಹಾಯಕ ಪ್ರಾಧ್ಯಾಪಕರು ಅಡ್ಡದಾರಿ ಹಿಡಿದಿದ್ದಾರೆ. ಮುಂಬಡ್ತಿಗಾಗಿ ನಕಲಿ ಪಿಎಚ್ ಡಿ ಸರ್ಟಿಫಿಕೇಟ್ ಅನ್ನು ಕೊಟ್ಟಿದ್ದಾರೆ ಈ ಪ್ರಾಧ್ಯಾಪಕರುಗಳು. ಪ್ರಾಧ್ಯಾಪಕ ಹುದ್ದೆಗೆ ಸೇರುವಾಗಲೂ ಕೂಡ ನಕಲಿ ಡಿಗ್ರಿ ಅಂಕಪಟ್ಟಿಯನ್ನು ಕೊಟ್ಟಿದ್ರು. ಈಗ ಪ್ರಮೋಷನ್ ಸಂದರ್ಭದಲ್ಲಿ ಪಿಎಚ್ ಡಿಗೆ ಸಂಬಂಧಪಟ್ಟಂತೆ ನಕಲಿ ಸರ್ಟಿಫಿಕೇಟ್ ಅನ್ನು ಕೊಟ್ಟಿದ್ದಾರೆ. ನಕಲಿ ಸೀಲು, ನಕಲಿ ಸಹಿಯನ್ನ ಬಳಸಿ ಪಿಎಚ್ ಡಿ ಸರ್ಟಿಫಿಕೇಟ್ ಅನ್ನ ರೆಡಿ ಮಾಡಿಕೊಂಡಿದ್ದಾರೆ. ಸುವರ್ಣ ನ್ಯೂಸ್ನಲ್ಲಿ ಪಿಎಚ್ ಡಿ ಗೋಲ್ಮಾಲ್ ಬಯಲಾಗಿದೆ. ಹಲವು ದಾಖಲೆಗಳು ಸುವರ್ಣ ನ್ಯೂಸ್ಗೆ ಲಭ್ಯ ಆಗಿದೆ. ಆ ದಾಖಲೆಗಳನ್ನ ನೀವು ಸ್ಕ್ರೀನ್ ಅಲ್ಲಿ ಗಮನಿಸ್ತಾ ಇದ್ದೀರಿ. ಅನೇಕ ಯೂನಿವರ್ಸಿಟಿಗಳ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಅನ್ನು ಕೊಟ್ಟಿದ್ದಾರೆ ಪ್ರಮೋಷನ್ ಸಂದರ್ಭದಲ್ಲಿ. ಹುದ್ದೆಯನ್ನ ಪಡೆಯುವಂತ ಸಂದರ್ಭದಲ್ಲಿ ಡಿಗ್ರಿ ಸರ್ಟಿಫಿಕೇಟ್ ಕೂಡ ನಕಲ ನಕಲಿ ಕೊಟ್ಟಿದ್ರು. ಈಗ ಪ್ರಮೋಷನ್ ಸಂದರ್ಭದಲ್ಲಿ ಪಿಎಚ್ ಡಿ ಸರ್ಟಿಫಿಕೇಟ್ ಅನಿವಾರ್ಯ ಆಗಿತ್ತು, ಅದನ್ನು ಕೂಡ ಡೂಪ್ಲಿಕೇಟ್ ಮಾಡಿ ಕೊಟ್ಟಿದ್ದಾರೆ. ಬೇರೆ ಬೇರೆ ಯೂನಿವರ್ಸಿಟಿಗಳ ಡೂಪ್ಲಿಕೇಟ್ ಸರ್ಟಿಫಿಕೇಟ್. ಒಂದೇ ತಿಂಗಳಲ್ಲಿ ಎರಡೆರಡು ಸೆಮಿಸ್ಟರ್ ಪಾಸ್ ಆಗಿದ್ದಾರೆ. ಈ ದಾಖಲೆಗಳ ಪ್ರಕಾರ ಕೋರ್ಸ್ ಮುಗಿಯುವ ಮುನ್ನವೇ ಘಟಿಕೋತ್ಸವ ಮರುವರ್ಷವೇ ಡಿಗ್ರಿಯನ್ನು ಮುಗಿಸಿರುವಂತಹ ಅಂಕಪಟ್ಟಿ ಕೂಡ ವಿತರಣೆ ಆಗಿದೆ. ತುಮಕೂರು, ಹಾಸನ, ಮಂಡ್ಯ, ಮೈಸೂರು, ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಪ್ರಾಧ್ಯಾಪಕರ ನೇಮಕ ಅಕ್ರಮ ಪತ್ತೆಯಾದ್ರೂ ಕೂಡ ದೂರು ಸಲ್ಲಿಸೋದಕ್ಕೆ ಹಿಂದೇಟು ಹಾಕಿದ್ರ. ಹಾಗಾದ್ರೆ ಅಕ್ರಮ ಗೊತ್ತಾದ್ರೂ ಕೂಡ ದೂರನ್ನ ಸಲ್ಲಿಸಿಲ್ಲ. ಕಾಲೇಜು ಪ್ರಾಧ್ಯಾಪಕ ಯೋಗೇಶ್ ನಕಲಿ ಅಂಕಪಟ್ಟಿ ಲಭ್ಯ ಆಗಿದೆ. ನಾವು ತೋರಿಸ್ತಾ ಇದ್ದೀವಿ. ಪ್ರಾಧ್ಯಾಪಕರಾಗಿ ಕರ್ತವ್ಯವನ್ನ ಈಗಾಗಲೇ ಸಲ್ಲಿಸ್ತಾ ಇರುವಂತಹ ಯೋಗೇಶ್ ಅನ್ನೋರ ನಕಲಿ ಅಂಕಪಟ್ಟಿ ಅದನ್ನೀಗ ನೀವು ನೋಡ್ತಾ ಇದ್ದೀರಿ ಸ್ಕ್ರೀನ್ ಅಲ್ಲಿ. ರಾಜಸ್ಥಾನದ ವಿದ್ಯಾಪೀಠ ಯೂನಿವರ್ಸಿಟಿಯಲ್ಲಿ ಡಿಗ್ರಿ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಇದು. ಮಾಸ್ಟರ್ ಡಿಗ್ರಿ ಪಡೆದ ನಕಲಿ ಸರ್ಟಿಫಿಕೇಟ್, ಸೆಕೆಂಡ್ ಸೆಮಿಸ್ಟರ್ನ ಸರ್ಟಿಫಿಕೇಟ್ ಅನ್ನು ಕೂಡ ನೀವು ನೋಡ್ತಾ ಇದ್ದೀರಿ.
ಎರಡನೇ ಸೆಮಿಸ್ಟರ್ನ ಅಂಕಪಟ್ಟಿ. ಯೋಗೇಶ್ ಎನ್ ಈ ನಕಲಿ ಸರ್ಟಿಫಿಕೇಟ್ ಅನ್ನು ಕೊಟ್ಟು ಈತ ಪ್ರಾಧ್ಯಾಪಕನಾಗಿ ಹುದ್ದೆಯನ್ನು ಕೂಡ ಈಗಾಗಲೇ ಗಿಟ್ಟಿಸಿಕೊಂಡಾಗಿದೆ. ಒಂದು ಪ್ರಕರಣ ಅಲ್ಲ, ಎರಡು ಸಾವಿರದ ಐನೂರು ನಕಲಿ ಹುದ್ದೆಗಳು ಈ ರೀತಿಯಾಗಿ ನೇಮಕ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಹುದ್ದೆಯನ್ನು ಪಡೆಯುವಂತ ಸಂದರ್ಭದಲ್ಲಿ ನಕಲಿ ಡಿಗ್ರಿ ಸರ್ಟಿಫಿಕೇಟ್ ಅನ್ನು ಕೊಟ್ಟಿದ್ರು. ಈಗ ಪ್ರಮೋಷನ್ ಸಂದರ್ಭದಲ್ಲಿ ಪಿ ಹೆಚ್ ಡಿ ಬೇಕಾಗಿತ್ತು, ಪಿ ಹೆಚ್ ಡಿ ಸರ್ಟಿಫಿಕೇಟ್, ಅದನ್ನ ಕೂಡ ಡೂಪ್ಲಿಕೇಟ್ ಮಾಡಿಕೊಟ್ಟಿದ್ದಾರೆ. ಎರಡು ಸಾವಿರದ ಏಳರಲ್ಲಿ Master of Science in Mathematics, ಎರಡು ಸಾವಿರದ ಏಳು ಜೂನ್ ತಿಂಗಳಲ್ಲಿ ಮೂರು ಹಾಗೂ ನಾಲ್ಕನೇ ಸೆಮಿಸ್ಟರ್ನ ಸರ್ಟಿಫಿಕೇಟ್, ಒಂದೇ ತಿಂಗಳಲ್ಲಿ ಮೂರು ಹಾಗೂ ನಾಲ್ಕನೇ ಸೆಮಿಸ್ಟರ್ ಮುಗಿಸಿದ್ದಾರೆ. ಜುಲೈ ತಿಂಗಳಲ್ಲಿ ಘಟಿಕೋತ್ಸವ ಆಗಿದೆ, ಅಲ್ಲಿ ಸರ್ಟಿಫಿಕೇಟ್ ಅನ್ನು ಪಡ್ಕೊಂಡಿದ್ದಾರೆ. ಒಂದೇ ತಿಂಗಳಲ್ಲಿ ಎರಡು ಸೆಮಿಸ್ಟರ್ ಅನ್ನ ಮುಗಿಸಿದಂತ ಸರ್ಟಿಫಿಕೇಟ್, ನಕಲಿ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಅನ್ನು ಕೂಡ ಈತ ಪಡ್ಕೊಂಡಿರೋದು ಗೊತ್ತಾಗಿದೆ. ಅಕ್ರಮ ನೇಮಕಾತಿಯ ಬಗ್ಗೆ ಪ್ರಾಂಶುಪಾಲ ಪ್ರಕಾಶ್ ದೂರು ಕೊಟ್ಟಿದ್ದಾರೆ. ಕಾನ್ವೊಕೇಶನ್ ಸರ್ಟಿಫಿಕೇಟ್ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಡಿಗ್ರಿ ಕಾನ್ವೊಕೇಶನ್ ಸರ್ಟಿಫಿಕೇಟ್ ಇದು. ರಾಜಸ್ಥಾನದ ವಿದ್ಯಾಪೀಠ ಯೂನಿವರ್ಸಿಟಿಯಲ್ಲಿ ಮಾಸ್ಟರ್ ಡಿಗ್ರಿ ಪಡೆದಂಥ ನಕಲಿ ಸರ್ಟಿಫಿಕೇಟ್ ಇದು, ಡೂಪ್ಲಿಕೇಟ್ ಸರ್ಟಿಫಿಕೇಟ್.
ಎರಡ್ ಸಾವಿರದ ಹದಿನೇಳರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಡೆದಂಥ ಸಹಾಯ ಪ್ರಾಧ್ಯಾಪಕರ ನೇಮಕಾತಿಯಲ್ಲಿ ಕೆಲವು ಅಭ್ಯರ್ಥಿಗಳು, ಸುಮಾರು ಅಭ್ಯರ್ಥಿಗಳು ಅದರಲ್ಲಿ ಪಿ ಎಚ್ ಡಿ ನಕಲಿ ಅಂಕಪಟ್ಟಿಗಳನ್ನು ಕೊಟ್ಟಿದ್ದಾರೆ ಅಂತೇಳಿ ದೂರುಗಳು ಬಂದವು. ಅದ್ರ ಬಗ್ಗೆ ತನಿಖೆಯನ್ನು ಇದಾಯಿತು, ಮತ್ತೆ ಇದು ಮಾಡಿದ್ರು, ಅದಕ್ಕೆ ಪತ್ರಗಳನ್ನು ಕೊಟ್ಟಿದ್ದಾರೆ. ಆದರೆ ಕಾಲೇಜ್ ಶಿಕ್ಷಣ ಇಲಾಖೆ ಇದರಲ್ಲಿ ಏನೋ ಮರೆಮಾಚ್ತಾ ಇದೆ. ಇದರಲ್ಲಿ ಅರ್ಹ ಅಭ್ಯರ್ಥಿಗಳಿಗೆ ಇದರಲ್ಲಿ ಅನ್ಯಾಯ ಆಗ್ತಾ ಇದೆ ಅನ್ನೋ ಭಾವನೆ ನಮಗೆ ಕಾಣ್ತಾ ಇದೆ. ಯಾಕಂದ್ರೆ ಎರಡ್ ಸಾವಿರದ ಹದಿನೇಳು ಆಗಲೇ ಸತತ ಎಂಟು ವರ್ಷಗಳಿಂದ ಅದನ್ನ ಕಾಲೇಜ್ ಶಿಕ್ಷಣ ಇಲಾಖೆಯಲ್ಲಿ ಪತ್ರಗಳನ್ನು ಕೊಡ್ತಾ ಇದ್ದಾರೆ, ಇದರ ಬಗ್ಗೆ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ. ಆ ಹದಿನೇಳರಲ್ಲಿ ನೇಮಕ ಆದಂತ ಪ್ರಾಧ್ಯಾಪಕರುಗಳು ಇವಾಗ ಅವರು ಇದನ್ನ ಪ್ರಮೋಷನ್ ಲೆವೆಲ್ಗೆ ಬಂದಿದ್ದಾರೆ, ಮುಂಬಡ್ತಿ ಲೆವೆಲ್ಗೆ ಬಂದಿದ್ದಾರೆ. ಆದ್ರೂ ಇನ್ನ ಕಣ್ಮುಚ್ಚಿಕೊಳ್ತಾ ಇದೆ. ದಯಮಾಡಿ ಇದನ್ನ ತ್ವರಿತಗತಿಯಲ್ಲಿ ಏನಾರ ನೀವು ಸರಿಪಡಿಸಿಲ್ಲ ಅಂತಂದ್ರೆ ಯು ಜಿ ಸಿ ಮಾನ್ಯತೆ ಇಲ್ಲಾರ್ದ ಅಂಕಪಟ್ಟಿಗಳನ್ನು ದಯಮಾಡಿ ಅವ್ರು ಯಾರಿದ್ದಾರೆ ಎಲ್ಲ ಪತ್ತೆ ಹಚ್ಚಿ ಅದ್ರ ಬಗ್ಗೆ ಒಂದು ಸಮಿತಿ ರಚನೆ ಮಾಡಿ ಅವ್ರನ್ನ ಪತ್ತೆ ಹಚ್ಚಿ ದಯಮಾಡಿ ಅವ್ರನ್ನೆಲ್ಲ ಅದರಿಂದ ಸಸ್ಪೆಂಡ್ ಮಾಡಿ ಆರು ಅಭ್ಯರ್ಥಿಗಳಿಗೆ ಯಾರಿದೆ ಅವ್ರಿಗೆ ನ್ಯಾಯ ದರ್ಶಿಕೊಡೋಕೆ, ಇಲ್ಲದಿದ್ದರೆ ಇದನ್ನ ರಾಜ್ಯಾದ್ಯಂತ ಹೋರಾಟ ಮಾಡಲಾಗುತ್ತದೆ.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದೀಶ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಂದೀಶ್, ಇಂದು ಇದು ಯಾವ ರೀತಿಯಾಗಿರುವಂತಹ ಸ್ಕ್ಯಾಮ್ ಇದು ನಂದೀಶ್? ಅಧಿಕಾರಿಗಳು ಭಾಗಿಯಾಗದೆ ಇಂಥ ಒಂದು ಅಕ್ರಮ ಆಗೋದಕ್ಕೆ ಹೇಗ್ ಸಾಧ್ಯ?
ಮಧುಕರ್, ಏನಂತಂದ್ರೆ ಎರಡ್ ಸಾವಿರದ ಒಂಬತ್ತು ಮತ್ತೆ ಎರಡ್ ಸಾವಿರದ ಹದಿನೇಳರಲ್ಲಿ ಏನು ರಾಜ್ಯ ಸರ್ಕಾರ ನೇಮಕಾತಿ ಮಾಡ್ಕೊಳ್ತು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿಗೆ ಸುಮಾರು ಎರಡ್ ಸಾವಿರದ ಐನೂರು ಪ್ರಾಧ್ಯಾಪಕರನ್ನ ಎರಡ್ ಸಾವಿರದ ಒಂಬತ್ತರಲ್ಲಿ ನೇಮಕ ಮಾಡ್ಕೊಳ್ತು. ಆ ಸಂದರ್ಭದಲ್ಲಿ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಡಿಗ್ರಿ ಮತ್ತೆ ಮಾಸ್ಟರ್ ಡಿಗ್ರಿ ಮತ್ತೆ ಪಿ ಎಚ್ ಡಿ ನಕಲಿ ಸರ್ಟಿಫಿಕೇಟ್ಗಳು, ಅಂದ್ರೆ ಮಾನ್ಯತೆನೇ ಇಲ್ಲದಂತಹ ವಿವಿಗಳಿಂದ ಸರ್ಟಿಫಿಕೇಟ್ ಗಳನ್ನ ಮಾಡ್ಕೊಂಡು ಈ ಒಂದು ನಮ್ಮ ರಾಜ್ಯದಲ್ಲಿ ಸುಮಾರು ಎರಡ್ ಸಾವಿರದ ಐನೂರು ಏನು ರಾಜ್ಯ ಸರ್ಕಾರ ಹುದ್ದೆಗಳನ್ನ ಭರ್ತಿ ಮಾಡ್ಕೊಳ್ತು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳ, ಅದರಲ್ಲಿ ಸುಮಾರು ಸಾವಿರಕ್ಕೂ ಹೆಚ್ಚು ಅಭ್ಯರ್ಥಿಗಳು ಈ ರೀತಿ ನಕಲಿ ಅಂಕಪಟ್ಟಿಗಳನ್ನ ಕೊಟ್ಟು ಸೇರ್ಪಡೆ ಆಗಿದ್ದಾರೆ, ಜಾಯಿನ್ ಆಗಿದ್ದಾರೆ ಅನ್ನುವಂತ ಒಂದು ಅಂಶ ಈಗ ಬೆಳಕಿಗೆ ಬಂದಿರುವಂತದ್ದು. ಸಾಕಷ್ಟು ಬಾರಿ ಕಳೆದ ಮೂರ್ನಾಲ್ಕು ತಿಂಗಳ ಹಿಂದೆನೆ, ಕಳೆದ ವರ್ಷದಿಂದಲೇ ಕಾಲೇಜು ಶಿಕ್ಷಣ ಇಲಾಖೆಗೆ ಏನು ಅಭ್ಯರ್ಥಿಗಳೇನಿದ್ರು ಅವರು ದೂರನ್ನ ಕೊಟ್ಟಿದ್ರು ಕೂಡ ಇದುವರೆಗೂ ಯಾರು ಕೂಡ ಅಧಿಕಾರಿಗಳಾಗ್ಲಿ ಈ ಕ್ರಮವನ್ನ ತೆಗೆದುಕೊಂಡಿಲ್ಲ. ಯಾಕೆಂತಂದ್ರೆ ಅಲ್ಲಿ ಎಲ್ಲರೂ ಕೂಡ ಇನ್ವಾಲ್ವ್ಮೆಂಟ್ ಆಗಿದ್ದಾರೆ ಅನ್ನುವಂಥದ್ದು ಈಗ ಇದರಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಕಾಲೇಜು ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕೌನ್ಸಿಲಿಂಗ್ ನಡೆಸುವಂತ ಸಂದರ್ಭದಲ್ಲಿ ಇವರ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಮಾಡಬೇಕಾಗಿತ್ತು. ಆ ಸಂದರ್ಭದಲ್ಲೂ ಕೂಡ ಇವರ ಡಾಕ್ಯುಮೆಂಟ್ಸ್ ಫೇಕ್ ಅಂತ ಗೊತ್ತಿದ್ರು ಕೂಡ ಅವ್ರಿಗೆ ಜಾಬ್ ಅನ್ನ ಕೊಟ್ಟಿರುವಂತದ್ದು. ಈಗ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಯಿಂದ ಪ್ರೊಫೆಸರ್ ಹುದ್ದೆಗೆ ಮುಂಬಡ್ತಿ ಏನು ಕೊಡ್ಬೇಕಾದಂತ ಸಂದರ್ಭದಲ್ಲಿ ಪಿ ಎಚ್ ಡಿ ಸರ್ಟಿಫಿಕೇಟ್ ಅನ್ನ ಕಡ್ಡಾಯ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಅವಾಗ ಮತ್ತೊಮ್ಮೆ ಈಗ ಏನ್ ಪಿ ಎಚ್ ಡಿ ನಕಲಿ ಸರ್ಟಿಫಿಕೇಟ್ ಗಳನ್ನ ಮಾಡಿದ್ರು ಅದನ್ನ ಸಬ್ಮಿಟ್ ಮಾಡುವಂತ ವೇಳೆ ಈಗ ಗೊತ್ತಾಗಿರುವಂತದ್ದು. ಹೀಗಾಗಿ ಸದ್ಯಕ್ಕೆ ಏನು ಅದು ಇನ್ನೊಂದ್ ಎರಡ್ ಮೂರು ತಿಂಗಳಲ್ಲಿ ಪ್ರೋಸೆಸ್ ಆಗುತ್ತೆ, ಅದನ್ನ ತಡೆ ಹಿಡಿಬೇಕು ಅನ್ನುವಂಥದ್ದು ಕೂಡ ಈಗ ಸರ್ಕಾರಕ್ಕೆ ದೂರುಗಳ ಮೇಲೆ ದೂರುಗಳು, ಅಭ್ಯರ್ಥಿಗಳು ಪತ್ರಗಳನ್ನ ಬರಿತಾ ಇರುವಂತದ್ದು. ಇದುವರೆಗೂ ಕೂಡ ಕ್ರಮಗಳನ್ನ ಕಾಲೇಜು ಶಿಕ್ಷಣ ಇಲಾಖೆಯಿಂದಾಗ್ಲಿ ಯಾರು ಕೂಡ ಗೊತ್ತಿಲ್ಲ. ಯೋಗೀಶ್ ಎಂಬುವರು ಈಗ ಅವರ ಏನು ಫೇಕ್ ಡಾಕ್ಯುಮೆಂಟ್ಸ್ ಇದೆ ಅದು ನಮ್ಮ ಸುವರ್ಣ ನ್ಯೂಸ್ಗೆ ಸಿಕ್ಕಿರುವಂತದ್ದು. ಅವರು ತುಮಕೂರು ಸರ್ಕಾರಿ ಪದವಿ ಪೂರ್ವ ಏನೋ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಡಾಕ್ಯುಮೆಂಟ್ಸ್ ಕೂಡ ಫೇಕ್ ಆಗಿರುವಂತದ್ದು. ಹೀಗಾಗಿ ಅವರ ಅಟೆಸ್ಟೆಡ್ ಆಗಿರ್ಬೋದು, ಅದರಲ್ಲಿ ಕೈಯಲ್ಲೇ ಅಂದ್ರೆ ಕಾನ್ವೊಕೇಶನ್ ಅನ್ನ ಪತ್ರವನ್ನ ಕೈಯಲ್ಲೇ ಬರ್ದಿರ್ ಬರ್ದಿರುವಂತದ್ದು, ಜೊತೆಗೆ ಒಂದೇ ತಿಂಗಳಲ್ಲಿ ಎರಡೆರಡು ಸೆಮಿಸ್ಟರ್ ಗಳನ್ನ ಅಂಕಪಟ್ಟಿಗಳನ್ನ ಪಡ್ಕೊಂಡಿರುವಂತದ್ದು, ಡೇಟ್ ಮಿಸ್ಟೇಕ್ ಇರುವಂತದ್ದು, ಅವರ ಫಾದರ್ ಡೇಟ್ ಆಗಿರ್ಬೋದು, ಅವರ ಡೇಟ್ ಅವರ ಹೆಸರಾಗಿರ್ಬೋದು, ಎಲ್ಲವೂ ಅಂಕಪಟ್ಟಿಗಳಲ್ಲಿ ತಪ್ಪು ತಪ್ಪಾಗಿ ನಮೂದಾಗಿರುವಂತದ್ದು. ಹೀಗಾಗಿ ಫೇಕ್ ಸರ್ಟಿಫಿಕೇಟ್ ಗಳನ್ನ ತಂದು ಕೆಲಸವನ್ನ ಗಿಟ್ಸ್ಕೊಂಡಿರುವಂತದ್ದು.
Okay
ಇಂಥವ್ರ ಮೇಲೆ ಸಾಕಷ್ಟು ಕ್ರಮ ಆಗ್ಬೇಕು ಅನ್ನುವಂತ ಒಂದು ಒತ್ತಾಯವನ್ನು ಈಗ ಸರ್ಕಾರಕ್ಕೆ ಮಾಡ್ತಾ ಇರುವಂತದ್ದು. Madhukar.
okay thank you Nandish ಡೀಟೇಲ್ಸ್ಗೆ.